ತಾಯಿ ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ನನಗೆ ಬಸವೇಶ್ವರ ಸಿದ್ದು ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೇ. ಪ್ರಾತಸ್ಮರಣೀಯರಾದ ಬಸವಾದಿ ಶರಣರು ಎಲ್ಲ ದಾರ್ಶನಿಕರನ್ನು ಈ ಸಂದರ್ಭದಲ್ಲಿ ನೆನೆಯುತ್ತಾ, ಮೊಟ್ಟ ಮೊದಲ ಬಾರಿಗೆ ಅನಿಸ್ತದೆ ನನಗೆ ಸಂಸ್ಥಾಪನಾ ದಿನ ಅಂತಕ್ಕಂಥದ್ದು ಸಿಂಧನೂರಲ್ಲಿ ಪ್ರಾರಂಭ ಮಾಡ್ತಾರೆ. ಈಗ ನಮ್ಮ ಮಾತಾಜಿ ಮತ್ತು ಲಿಂಗಾನಂದಪ್ಪವರು ಪ್ರಾರಂಭ ಮಾಡಿದರು. ಅದರ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಈ ಒಂದು ಸಂಸ್ಥಾಪನಾ ದಿನ ಇಡೀ ಜಗತ್ತಿನ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲು. ಬರೀ ಲಿಂಗಾಯತ ಧರ್ಮ ಅಂತಲ್ಲ, ಒಟ್ಟಾರೆ ಲಿಂಗಾಯತರಂತಲ್ಲ, ಇಡೀ ವಿಶ್ವದ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲು ಅಂತಕ್ಕಂಥದ್ದು ಅವರ ಅಭಿಪ್ರಾಯ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಈ ಸಂಕ್ರಮಣ ಅಂತ ಕರಿತೀವಿ ನಾವು. ಸಂಕ್ರಮಣ ಅಂತಂದ್ರೆ ಈ ಭೂಗೋಳದಲ್ಲಿ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಸೂರ್ಯ ತನ್ನ ಪಥವನ್ನು ಸಂಚಲನೆ ಮಾಡ್ತಾನೆ, ಬದಲಾವಣೆ ಮಾಡ್ಕೊತಾನೆ. ಅಲ್ಲಿ ಹಿಂದಿನ ಈ ಬದಲಾವಣೆಗೆ ಇತಿಹಾಸದಲ್ಲಿ ಯಾವ ರೀತಿ ಸೃಷ್ಟಿ ಮಾಡಿದ್ರು ಅಂದ್ರೆ, ಉತ್ತರಾಭಿಮುಖವಾಗಿ ಸೂರ್ಯ ಚಲಿಸಕ್ಕೆ ಪ್ರಾರಂಭ ಮಾಡ್ತಾನೆ ಅಂತ. ಸೂರ್ಯ ಅಂದ್ರೆ ಅದಕ್ಕೊಂದು ವಿಶೇಷವಾದಂತಹ ಒಂದು ನೆಲೆಯನ್ನು ಶರಣರು ಕಂಡುಕೊಂಡಿದ್ದಾರೆ. ಅಷ್ಟತನುಮೂರ್ತಿ. ಶಿವ ಯಾರಂದ್ರೆ ಅಷ್ಟತನುಮೂರ್ತಿ. ಈ ಅಷ್ಟತನುಮೂರ್ತಿ ಯಾರ್ಯಾರಂದ್ರೆ ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ, ಸೂರ್ಯ, ಚಂದ್ರ, ಆತ್ಮ. ಇವು ಈ ಸೃಷ್ಟಿಯ ಮೂಲ ಸೆಲೆಗಳು. ಇವುಗಳ ಬದಲಾವಣೆ ಏನಿದೆಯಲ್ಲ, ಇವೆಲ್ಲ ಬದಲಾವಣೆಗಳು ಕೆಲವು ಪ್ರಯೋಗವನ್ನ ಈ ಜೀವಿಗಳ ಮೇಲೆ ಆಗ್ತವೆ. ಅದಕ್ಕಾಗಿ ಉತ್ತರಾಯಣ ಪುಣ್ಯಕಾಲ ಅಂತಕ್ಕಂಥದ್ದು ಏನಿದೆಯಲ್ಲ, ಇದು ಬಹಳಷ್ಟು ಶ್ರೇಷ್ಠ ಅಂತಕ್ಕಂಥದ್ದು ಅವರು ಬರೆದ್ರು. ನಮ್ಮಲ್ಲಿ ಏನಾಗಿದೆ, ಸೂರ್ಯ ಅಂದ್ರೆ ಒಂದು ಜ್ಞಾನ. ಜ್ಞಾನ ನಮ್ಮದು ಅಧೋಮುಖವಾಗಿ ಚಲಿಸಿದರೆ ಅದು ನಾವು ಮಾನವರು ಅಂತ ಕರಿತೇವೆ. ಅಧೋಮುಖವಾಗಿ ಚಲಿಸಿದರೆ. ಜ್ಞಾನ ಊರ್ಧ್ವಮುಖವಾಗಿ ಚಲಿಸಿದರೆ ಅದಕ್ಕೆ ಪರಮನೆಡೆಗೆ ಹೋಗುವ ಜ್ಞಾನ ಅಂತಕ್ಕಂಥದ್ದು ಶರಣರ ವಚನಗಳಲ್ಲಿರ್ತಕ್ಕಂಥ ಒಂದು ಆಶಯ. ಈ ನೆಲೆಯಲ್ಲಿ ಬಸವಾದಿ ಶರಣರು ಇಂಥದ್ದೊಂದು ಇಷ್ಟಲಿಂಗದ ಪರಿಕಲ್ಪನೆಯನ್ನ ಇತಿಹಾಸದಲ್ಲಿ ಏನು ಕೊಡ್ತಾರಲ್ಲ, ಅದು ಎಲ್ಲಾ ಧರ್ಮಗಳ ಸಾರವನ್ನು ಹೆಕ್ಕಿ ಅದನ್ನು ನೋಡಿ ಆವಿಷ್ಕಾರ ಮಾಡತಕ್ಕಂಥದ್ದು ಈ ಇಷ್ಟಲಿಂಗ ಇದು. ಹಾಗಾದ್ರೆ ಈ ಇಷ್ಟಲಿಂಗ ಏನು ಅಂತಂದ್ರೆ, ದೇವನನ್ನ ಆರಾಧಿಸುವ ಮಾರ್ಗವನ್ನ, ಪಥವನ್ನ ಬದಲಿಸಿಕೊಟ್ರು ಶರಣರು.
ಇದನ್ನ ನಾವು ನೆನ್ಪಿಡ್ಬೇಕು. ಇದು ಇಷ್ಟಲಿಂಗ ಸಂಶೋಧನೆ ಅಂತ ಯಾಕಾಗತ್ತಂತಂದ್ರೆ, ಪಥವನ್ನ ಬದಲಿಸಿದ್ರು. ಏನ್ ಪಥ? ಆರಾಧನೆ ಮಾಡ್ತಕ್ಕಂಥ ಪಥಗಳು ಹೆಂಗಿದ್ವು? ಯಾವ್ದಾದ್ರು ತಗೊಳ್ರಿ, ಈಗ ಇಸ್ಲಾಂ ತಗೊಳ್ರಿ, ಕ್ರಿಶ್ಚಿಯಾನಿಟಿ ತಗೊಳ್ರಿ, ಸೃಷ್ಟಿಕರ್ತನನ್ನ ಅವರು ಒಪ್ಪುತ್ತಾರೆ, ಸೃಷ್ಟಿಕರ್ತನನ್ನ ಪೂಜಿಸ್ತಾರೆ. ಯಾವ ರೀತಿ ಪೂಜಿಸ್ತಾರೆ ಅಂದ್ರೆ ಅವು ಎದುರಿಟ್ಟು ಪೂಜಿಸುವ ಮಾರ್ಗಗಳು. ಆತನೊಂದು ಮೂರ್ತಿ ಮಾಡಿ ಕೆಲವು ಪೂಜೆ ಮಾಡಿದ್ರೆ, ಕೆಲವರು ಕಣ್ಮುಚ್ಚಿ ಧ್ಯಾನ ಮಾಡಿ ಆತನನ್ನ ಸ್ತುತಿಸುವುದು, ಆತನನ್ನ ಜಪಿಸುವುದು ಇದೆಲ್ಲ ಮಾಡ್ತಾರೆ. ಅಂದ್ರೆ ಸೃಷ್ಟಿಕರ್ತನನ್ನ ತಮ್ಮಿಂದ ಭಿನ್ನವಿಟ್ಟು ಪೂಜಿಸುವ ಮಾರ್ಗ ಅಲ್ಲಿಯವರೆಗೆ ಪ್ರಚಲಿತವಾಗಿತ್ತು. ಶರಣರು ಆಲೋಚನೆ ಮಾಡಿದರು, ಶಿವ ಅಂತಕ್ಕಂಥದ್ದು ಒಬ್ಬ ಸೃಷ್ಟಿಕರ್ತ ಅಂತಕ್ಕಂಥದ್ದು ಅಖಂಡ ಅಂತ ವಿಚಾರ ಮಾಡಿದಾಗ, ಆತನನ್ನ ವಿಭಜನೆ ಮಾಡಕ್ ಬರೋದಿಲ್ಲ ಅಂತ ವಿಚಾರ ಮಾಡಿದಾಗ, ನಾನು ಆತನನ್ನ ಎದುರಿಟ್ಟು ಪೂಜಿಸಿದರೆ, ನಾನು ಭಿನ್ನವಾಗಿ ಆತನನ್ನ ಪೂಜಿಸಿದರೆ ಅದು ಸಹಿತ ನಾನು ಖಂಡಿತದ ಒಂದು ವ್ಯವಸ್ಥೆಯನ್ನು ಪೂಜೆ ಮಾಡಿದಂಗೆ, ಅದಕ್ಕಾಗಿ ಇದು ಪೂಜೆ ಸರಿಯಾದ ಮಾರ್ಗ ಅಲ್ಲ ಅಂತ ಶರಣರು ಅವಲೋಕಿಸಿದರು. ಎಲ್ಲ ವೇದ, ಆಗಮ, ಶಾಸ್ತ್ರ, ಪುರಾಣ ಎಲ್ಲವುಗಳನ್ನ ಅಧ್ಯಯನ ಮಾಡಿದಂಥ ಬಸವಣ್ಣನವರು ಇಷ್ಟಲಿಂಗವನ್ನ ಯಾಕೆ ಕೊಟ್ಟರು ಅನ್ನೋದನ್ನು ಸಹಿತ ಬಹಳ ನಾವು ಪ್ರಮುಖವಾಗಿ ತಿಳ್ಕೋಬೇಕಾಗ್ತದೆ. ಬಹಳ ಮಂದಿ ವಿಚಾರ ಮಾಡ್ತಾರೆ, ಅಲ್ಲಿ ಇದ್ದದ್ದು ಇಲ್ಲೇ ಇದೆ. ಮೊನ್ನೆ ಒಬ್ಬರು ಸ್ವಾಮೀಜಿ ಹೇಳಿದ್ರಲ್ಲ, ಶಾಸ್ತ್ರಗಳಲ್ಲಿ ಇದ್ದದ್ದೇ ವಚನಗಳಲ್ಲಿದೆ, ಅದೇನು ಹೊಸದೇನಿಲ್ಲ, ಅಲ್ಲಿ ಅಲ್ಲಿದ್ದದನ್ನೇ ಕನ್ನಡದಲ್ಲಿ ಅವರು ಬರೆದಿದ್ದಾರೆ, ವೇದಗಳಲ್ಲಿದ್ದದ್ದೇ ಇದೆ. ಅದು ಹಾಗಿಲ್ಲ. ವೇದಗಳನ್ನ ಬಸವಾದಿ ಶರಣರು ಒಂದು ಮುಖದಲ್ಲಿ ಹೋಗ್ತಾರೆ. ನೀವು ವಚನ ನೋಡ್ಬೇಕು ಯಾವ್ದಂತಂದ್ರೆ, ಇಬ್ಬರು ದೇವರು ಎಂದು ಉಬ್ಬಿಬ್ಬಿ ನುಡಿಯಬೇಡ, ದೇವರೊಬ್ಬನೇ ಕಾಣಿರು, ಕೂಡಲ ಸಂಗಮ ದೇವನಲ್ಲದೆ ಇಲ್ಲವೆಂದಿತ್ತು ವೇದ. ಇಲ್ಲೇನ್ ಹೇಳ್ತಾರೆ? ವೇದ ಅಂತಕ್ಕಂಥದ್ದು ನಾಲ್ಕು ವೇದಗಳು ಸಹಿತ ಒಬ್ಬನೇ ದೇವನನ್ನು ಹೇಳ್ತವೆ, ಏಕದೇವನನ್ನೇ ಹೇಳ್ತವೆ. ಹಾಗಾದ್ರೆ ಈ ಬಹುದೇವೋಪಾಸನೆ ಮಾರ್ಗ ಎಲ್ಲಿಂದ ಬಂತು ಅಂತಕ್ಕಂಥದ್ದು ಇವತ್ತಿನ ಒಂದು ದೊಡ್ಡ ಪ್ರಶ್ನೆ. ನಂತರ ಬಂದಂತ ಆಗಮಿಕರು ಇದಕ್ಕೆ ಬದಲಾವಣೆಗಳನ್ನ ತರ್ತಾರೆ. ಇದೆಲ್ಲ ಬಂದ ಮೇಲೆ ವಿಚಾರಧಾರೆಗಳು ಬದಲಾವಣೆ ಆದವು. ಎಲ್ಲವನ್ನ ನೋಡಿದ್ರು ಬಸವಣ್ಣವರು. ಶಾಸ್ತ್ರಗಳು, ಪುರಾಣಗಳು, ಅಲ್ಲಿ ರಚನೆ ಬಂದಂತ ಎಲ್ಲ ಪೌರಾಣಿಕ ಪುರುಷರು, ದೇವಾನು ದೇವತೆಗಳು, ಇವರೆಲ್ಲರ ಇತಿಹಾಸಗಳನ್ನು ನೋಡ್ಕೊಂತ ಬಂದಾಗ ಅವ್ರಿಗೆ ಅನಿಸ್ತು, ದೇವಾನು ದೇವತೆಗಳಂತ ಏನ್ ಕರಿತೀವಿ ನಾವು, ಬ್ರಹ್ಮ, ವಿಷ್ಣು, ರುದ್ರ, ಇಂದ್ರ, ವರುಣ, ಇವತ್ತೇನು ಮನುಕುಲ ಪೂಜೆ ಮಾಡ್ತದೋ ಅವ್ರು ಯಾರು ದೇವರು ಅಲ್ಲ ಅಂತ ಹೇಳ್ಬಿಟ್ರು ಶರಣರು. ಯಾಕಂದ್ರೆ ಇದರಿಟ್ಟು ದೇವನನ್ನ ಪೂಜಿಸಿ ಆತನ ಶಕ್ತಿಯನ್ನ ಪಡೆದು ಒಂದಿಷ್ಟು ಫಲ ಪದವಿಗಳನ್ನ ಪಡೆದು ಒಂದು ಪೋಸ್ಟ್ ಪಡೆದರೆ ಹೊರತು ನಿಜವಾಗಿಯೂ ಸಹಿತ ದೇವನ ಅಂತರಂಗದ ಒಳಗೆ ಭೇದಿಸಿ ಹೋಗ್ತಕ್ಕಂಥ ಸಾಮರ್ಥ್ಯ ದೇವಾನು ದೇವತೆಗಳು ಇರಲಿಲ್ಲ ಅಂತಕ್ಕಂಥ ಮಾತನ್ನ ವಚನಗಳಲ್ಲಿ ನೋಡ್ತೀವಿ ನಾವು. ವಚನವನ್ನು ಸರಿಯಾಗಿ ಪರಾಮರ್ಶಿಸಿ ನೋಡಿರ್ಬೇಕಾದ್ರೆ ಬ್ರಹ್ಮ, ವಿಷ್ಣು, ರುದ್ರರು ನಮಗೆ ದೇವರು ಅಲ್ಲ, ಸ್ಪಷ್ಟ ಇದೆ. ಅದೇ ಬ್ರಹ್ಮ, ವಿಷ್ಣು, ರುದ್ರರನ್ನ ಈ ಮನುಕುಲ ಪೂಜೆ ಮಾಡ್ತಾ ಇದೆ. ಮತ್ ನಮ್ಮ ಧರ್ಮ ಭಿನ್ನನೋ ಅಥವಾ ಎರಡು ಒಂದೇನೋ?
ಅದಕ್ಕಾಗಿ ಹೇಳ್ತಾರೆ ಬಸವಣ್ಣವರು, ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ತರ್ಕವೆಂಬುದು ತಗದ ಹೊರಟೆ, ಭಕ್ತಿ ಎಂಬುದು ತೋರುಮುಖ ಲಾಭ, ಗುಹೇಶ್ವರನೆಂಬುದು ಮೀರಿದ ಘನವು. ಆ ಮೀರಿದ ಘನವನ್ನ ಅದರ ಒಡಲೊಳಗೆ ಹೋಗ್ತಕ್ಕಂಥ ಮಾರ್ಗವನ್ನ ಶೋಧಿಸಿಕೊಟ್ಟವರು ಹನ್ನೆರಡನೇ ಶತಮಾನದ ಶರಣರು. ಅದರ ಬಹಳಷ್ಟು ವರ್ಷಗಳ ಕಾಲ ನೋಡಿ ಅದನ್ನು ಪರಿ ತನ್ನ ತಮ್ಮೊಳಗೆ ಪರೀಕ್ಷೆ ಮಾಡಿಕೊಂಡು ಇಂಥದ್ದೊಂದು ಇಷ್ಟಲಿಂಗ ಅಂತಕ್ಕಂಥ ಒಂದು ಸಾಧನವನ್ನು ನಮಗೆ ಕೊಡ್ತಾರೆ. ಅದು ಎಂಥದಂದ್ರೆ ನಿರಾಕಾರವಾದಂಥ ಈ ಸೃಷ್ಟಿಯ ಒಡಲನ್ನ ಬಗೆದು ಒಳ ಹೋಗ್ತಕ್ಕಂಥ ಮಾರ್ಗ. ಬಹುಶಃ ಇದು ಇದು ಒಂದು ರೀತಿ ಬೇರೆ ಡಿಫ್ರೆಂಟೇ ಮಾರ್ಗ. ಎದುರಿಟ್ಟು ಪೂಜಿಸೋದು ಬಹಳ ಸರಳ. ಅಲ್ಲಿ ನಮ್ಮ ತನು ಮನ ಭಾವಗಳನ್ನು ಅರ್ಪಣೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದರೆ ಇಲ್ಲಿ ಎಲ್ಲಿವರೆಗೆ ನಮಗೆ ಸಮರ್ಪಣೆ ಇಲ್ಲವೋ, ಎಲ್ಲಿವರೆಗೆ ನಾವು ಸಂಪೂರ್ಣ ಸಮರ್ಪಿಸಿಕೊಳ್ಳುವುದಿಲ್ಲವೋ ಅಲ್ಲಿವರೆಗೆ ನಮಗೆ ಆ ಸೃಷ್ಟಿಕರ್ತ ಒಲಿಯುವುದಿಲ್ಲ. ಸೃಷ್ಟಿಕರ್ತನ ಎರಡು ನೆಲೆಗಳು. ಒಂದು, ಆತ ಯಾರು ತನ್ನನ್ನು ಆರಾಧಿಸ್ತಾರೋ, ಜಪಿಸ್ತಾರೋ, ಹೊಗಳ್ತಾರೋ ಅವ್ರಿಗೊಂದಿಷ್ಟು ಫಲ ಪದವಿಗಳನ್ನು ಕೊಟ್ಬಿಡ್ತಾನೆ. ಆದರೆ ಭಕ್ತಿ ಪಥಕ್ಕೆ ಬರ್ದಂಗೆ ನೋಡ್ಕೊಂತಾನೆ. ಇದು ಮಾಯಾವರಣ, ಇದು ಅಕ್ಕನ ಹೇಳ್ತಾಳೆ ತನ್ನ ವಚನದಲ್ಲಿ, ಭಕ್ತಿ ಪಥಕ್ಕೆ ಬರ್ದಂಗೆ ನೋಡ್ಕೊಂತಾನೆ. ಇವತ್ತು ಸಹಿತ ದೇವಾನು ದೇವತೆಗಳೆಲ್ಲ ಅಂಥ ಫಲ ಪದವಿಗಳನ್ನು ಪಡೆದವರು. ಅದಕ್ಕಾಗಿ ಅವರು ನಮಗೆ ದೇವರು ಆಗುವುದಿಲ್ಲ ಅಂತಕ್ಕಂಥದ್ದು ಶರಣರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಅದಕ್ಕಾಗಿ ಅಂಥದ್ದೊಂದು ಆವಿಷ್ಕಾರ ಮಾಡಿದಂಥ ದಿನ ಇವತ್ತು. ಯಾಕಂದ್ರೆ ಯಾಗೆ ಸು ಜ್ಞಾನ ಉತ್ತರಾಭಿಮುಖವಾಗಿ ಚಲಿಸ್ತದೋ ಅದೇ ರೀತಿ ಇಡೀ ಮನುಕುಲಕ್ಕೆ ಇವತ್ತಲ್ಲ, ಇವತ್ತು ಬರೀ ಕರ್ನಾಟಕದ ಒಂದು ಮೂಲೆಯಲ್ಲಿದ್ದೀವಿ ನಾವು. ಮುಂದೊಂದು ದಿನ, ಇನ್ನು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಈ ಫಿಲಾಸಫಿ ಎಲ್ಲ ಕಡೆ ವಿಸ್ತಾರ ಆದಾಗ ಮುಂದೊಂದು ದಿನ ಇಡೀ ಮನುಕುಲಕ್ಕೆ ಆಧಾರ ಆಗಬೇಕಾದಂಥ ಇದು ಆರಾಧನಾ ಮಾರ್ಗ ಬಸವಣ್ಣನವರ ಇಷ್ಟಲಿಂಗ ಆಗ್ತಕ್ಕಂಥ ನಮಗೆ. ಬಹಳ ಮಂದಿ ಗೊತ್ತಿಲ್ಲ, ಪರದೇಶರಿಗಿನ್ನ ಕೈಗೆ ಸಿಕ್ಕಿಲ್ಲ ಇದ್ರ ಆಳ. ಅವ್ರು ಏನಾದ್ರೂ ಅವ್ರಿಗೆ ಕೈಗೆ ಸಿಕ್ತು ಅಂತಂದ್ರೆ ನಾವಿಲ್ಲೇನು ಇಲ್ಲೇ ಇರ್ತೀವಲ್ಲ, ನಾವು ಇಲ್ಲೇ ಇರ್ತೀವಿ, ಅವ್ರು ಮುಂದ್ಕೊಂಡು ಬಿಡ್ತಾರೆ. ಇನ್ನೊಂದು ಮುಖದಲ್ಲಿ ತಂದು ಆ ಧರ್ಮವನ್ನು ನಮಗೆ ಕೊಡ್ತಾರೆ. ಅಷ್ಟೊತ್ತಿಗೆ ನಾವೆಚ್ಚರ ಆಗ್ಬೇಕಾಗಿ. ಅದಕ್ಕಾಗಿ ಆ ಪರಿ ಪರಿಧನ, ಆ ಪರಿಯನ್ನು ಕೊಟ್ಟಂತ ದಿನ ಇದೆಯಲ್ಲ. ಮತ್ತು ಇನ್ನೊಂದು ಎರಡನೇದು, ಒಂದು ಒಬ್ಬರು ಪ್ರಶ್ನೆ ಕೇಳಿದ್ರಿ ಇನ್ನು ಹೇಳಿದಾಗ ನಾನು ಇದ್ರಿಟ್ಟು ಪೂಜಿಸುವ ಧರ್ಮ ನಮ್ದಲ್ಲ ಅಂದಾಗ, ಮತ್ತೆ ಇಷ್ಟಲಿಂಗ ಇದ್ರಿಟ್ಟು ಪೂಜಿಸ್ತಾರಲ್ಲ ನೀವು ಹೇಗೆ ಅಂತ ರಾಯಚೂರಲ್ಲಿ ಈ ಪ್ರಶ್ನೆ ಬಂತು. ನೀವು ಸಹಿತ ಎದುರು ಲಿಂಗವನ್ನ ಇಟ್ಟು ಪೂಜಿಸ್ತಾರಲ್ಲ, ಸರಿ, ನಾವು ಎದುರಿಟ್ಟು ಪೂಜಿಸುವ ಲಿಂಗ ಯಾವ ನೆಲೆಯಿಂದ ಬಂದದ್ದು ವಿಚಾರ ಮಾಡಬೇಕಲ್ಲ. ಗುರು ಅಂತಕ್ಕಂಥ ವ್ಯಕ್ತಿ ನಮ್ಮ ಕರಸ್ಥಲದ ಲಿಂಗವನ್ನ ಎಲ್ಲಿಂದ ಕೊಟ್ಟ? ಎಲ್ಲಿದೋ ದೇವರೂಪ ಅಲ್ಲದು, ನನ್ನೊಳಗಿನ ನಿಜವಾದಂಥ ಅಖಂಡ ಅರಿವಿನ ಸ್ವರೂಪ ಈ ಲಿಂಗ, ನಮ್ಮೊಳಗೆ ಇರ್ತಕ್ಕಂಥ ಅಖಂಡ ಅರಿವಿನ ಸ್ವರೂಪ ಅದು. ಅದಕ್ಕಾಗಿ ನಾವು ನೋಡ್ತಾ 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 ದೃಷ್ಟಿಯೋಗದಲ್ಲಿ ಏನಾಗುತ್ತೆ ಅಂದ್ರೆ ಇಷ್ಟಲಿಂಗ ಬೆಳಕಾಗಿ ಪರಿವರ್ತನೆ ಆಗ್ತದ್ರಿ. ಬೆಳಕಾಗಿ ಪರಿವರ್ತನೆ ಆಗ್ಲಿಲ್ಲ ಅಂತಂದ್ರೆ ಆ ಇಷ್ಟಲಿಂಗ ಪರಿಣಾಮ ಆಗಿಲ್ಲ ಅಂತ ಅರ್ಥ.
ಅದು ಮುಂದೊಂದು ದಿನ ಎಂಥ ಒಂದು ಅದ್ಭುತವಾದಂಥ ಪರಿಣಾಮ ದೇಹದ ಮೇಲೆ ಕೊಡ್ತತಿ, ಮನಸ್ಸಿನ ಮೇಲೆ ಕೊಡ್ತತಿ ಅಂತ ಹೇಳಿದ್ರೆ, ನಾವು ನಿಜವಾಗಿ ಸಹಿತ ಈ ಒಂದು ನೆಲೆ ಏನಿದೆಯಲ್ಲ, ಮಾಯಾವರಣದ ನೆಲೆಯಿಂದ ನಾವು ಹೊರಗೆ ಬರೋದಕ್ಕೆ ಸಾಧ್ಯ ಆಗ್ತತಿ. ಇಂಥ ಒಂದು ಅದ್ಭುತ ನೆಲೆಯನ್ನು ಶರಣರು ಕೊಟ್ಟಿದ್ದಾರೆ. ಅದಕ್ಕಾಗಿ ಈ ದಿನವನ್ನು ನಾವು ವಿಶೇಷ ಅಂತ ಅರ್ಥ ಮಾಡ್ಕೋಬೇಕು. ವೇದಗಳಿಗೆ ಆರಾಧನಾ ಮಾರ್ಗ ತಿಳಿಯಲಿಲ್ಲ. ವೇದಗಳು ಒಂದೇ ದೇವರಂತ ಹೇಳಿದ್ವು, ಶಾಸ್ತ್ರಗಳು ಅದನ್ನೇ ಹೇಳಿದ್ವು, ಆಗಮಗಳು ಅದನ್ನೇ ಹೇಳಿದ್ವು. ಆದರೆ ದೇವನನ್ನ ಅಖಂಡ ರೂಪದಲ್ಲಿ ಹೇಗೆ ಪೂಜಿಸಬೇಕನ್ನುವ ಮಾರ್ಗ ತಿಳಿಯದೇ ಇರುವ ಕಾರಣ ಅದಕ್ಕೆ ವೇದವೆಂಬುದು ಓದಿನ ಮಾತು ಅಂತ ಹೇಳ್ತಾರೆ ಅವರು. ಇಲ್ಲ, ಕರ್ಮಕಾಂಡವನ್ನು ಅಲ್ಲಗಳೆದ್ರು, ಜ್ಞಾನಕಾಂಡವನ್ನು ಒಪ್ಪಿದ್ರು ಶರಣರು ಅಂತ ಅದನ್ನು ಪ್ರತಿಪಾದನೆ ಮಾಡ್ತಾರೆ. ಇಲ್ಲ ಇಲ್ಲ, ಅದಿಲ್ಲ, ಯಾವುದಿಲ್ಲ. ಜ್ಞಾನಕಾಂಡ ಬೇರೆ, ಕರ್ಮಕಾಂಡ ಬೇರೆ ಆಗೋಕೆ ಸಾಧ್ಯನೇ ಇಲ್ಲ ವೇದಗಳಲ್ಲಿ. ಇದು ಈ ಸೂಕ್ಷ್ಮತೆಯನ್ನು ನಾವು ಎಲ್ಲಿವರೆಗೆ ತಿಳ್ಕೊಳ್ಳೋಗಲೋ ಅಲ್ಲಿವರೆಗೆ ನಮಗೆ ಈ ರೀತಿ ಅಟ್ಯಾಕ್ಗಳು ಆಗೇ ಆಗ್ತಿರ್ತಾವ. ಈ ವಚನಗಳನ್ನ ನಾವು ಸಾರಾಸಗಟಾಗಿ ಅಮೂಲಾಗ್ರವಾಗಿ ತಳಸ್ಪರ್ಶಿಯಾಗಿ ಓದಬೇಕಾಗ್ತತಿ. ಏನು ಉದ್ದೇಶ ಇತ್ತು ಅವ್ರದ್ದಂತೇಳಿ ಎಷ್ಟು ಸುಲಭ ಉದಾಹರಣೆಗಳ ಮೂಲಕ ಹೇಳ್ತಾರಂತಂದ್ರೆ, ಇದರಿಟ್ಟು ಪೂಜಿಸದೆ ನಿನಗೆ ದೇವರು ತಿಳಿಯುವುದಿಲ್ಲ ಅಂತ ಹೇಳ್ತಾರೆ. ನೀನು ಇದರೊಳಗೆ ನಿನ್ನ ನಿನ್ನ ಅದನ್ನ ಲಿಂಗವಾಗಿ ಭಿನ್ನ ಭಾವವಾಗಿ ತಂದಿಟ್ಟು ಪೂಜಿಸಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾರೆ. ಪೂಜಿಸ್ತಾ ಪೂಜಿಸ್ತಾ ನೀನು ಅದರೊಳಗೆ ಅಡಗಬೇಕಂತ ಹೇಳ್ತಾರೆ. ಅದಕ್ಕೆ ಒಂದು ಉದಾಹರಣೆ ಹೇಳ್ತಾರೆ, ಅದನ್ನ ಹೇಳಿ ನಾನು ಮುಗಿಸ್ಬಿಡ್ತೀನಿ. ಯಾಕಂದ್ರೆ ಸಂಸ್ಥಾಪನಾ ದಿನ ಅಂದ್ರೆ ಅದನ್ನ ನಾವೆಲ್ಲರೂ ಎಂಥ ಪುಣ್ಯವಂತರಂದ್ರೆ ಇವತ್ತು ನಾವು ಲಿಂಗಾಯತರು, ಲಿಂಗಾಯತರಂದ್ರೆ ಮತ್ತೆ ಜಾತಿ ಅಂತ ಅನ್ಕೋಬಾರ್ದು. ಇದು ಮನುಕುಲಕ್ಕೆ ಕೊಟ್ಟ ಕೊಡುಗೆ. ಲಿಂಗಾಯತ ಧರ್ಮ ಇಡೀ ಮನುಕುಲಕ್ಕೆ ಕೊಟ್ಟ ಕೊಡುಗೆ. ಯಾರಾದರೂ ಅದನ್ನ ಸ್ವೀಕಾರ ಮಾಡ್ಬೋದು, ಮತ್ತು ಯಾರಾದರೂ ಅದನ್ನ ಅರ್ಚಿಸಿ ಪೂಜಿಸಿ ಆತನೊಳಗೆ ಬದುಕಿನ ಈ ದುರಿತಗಳನ್ನು ಗೆಲ್ಲಬಹುದು. ಈ ನೆಲೆಯಲ್ಲಿ ನೋಡಿದಾಗ ಒಂದು ವಚನ ಹೇಳ್ತಾರೆ ನಮ್ಮ, ಇಲ್ದಿದ್ರೆ ಮಹಾರಾಷ್ಟ್ರ ನಮ್ಮ ಇದರಿಂದ ಕಾಶ್ಮೀರದಿಂದ ರಾಜಸತ್ತೆಯನ್ನು ಬಿಟ್ಟು ಬರ್ತಿದ್ನ ಮಹಾದೇವ ಭೂಪಾಲ, ಮರುಳಶಂಕರ ದೇವ ಅಫ್ಘಾನಿಸ್ತಾನದಿಂದ ಬರ್ತಿದ್ನ, ವೈಷ್ಣವ ಪಂಥದ ಗುಪ್ತ ಮಂಚಣ್ಣ, ವೈಷ್ಣವ ಪಂಥದ ಮಧುವರಸ, ನಾಥ ಪಂಥದ ಅಲ್ಲಮ ಸಿದ್ದರಾಮ, ವೀರಶೈವ ಪಂಥದ ರೇವಣ ಸಿದ್ಧರು, ಇಷ್ಟೆಲ್ಲರೂ ಬಂದು ಬಸವಣ್ಣನ ಸುತ್ತ ಸುತ್ತರಿತಾರಂದ್ರೆ ಏನಿರ್ಬೇಕು ವಿಶೇಷತೆ ಅಲ್ಲಿ? ವಿಶೇಷತೆ ಅನ್ನೋದು ಅದಿಷ್ಟಲ್ಲಿ. ಅದಕ್ಕೆ ಅಲ್ಲಮರು ಹೇಳ್ತಾರೆ ಅವರು, ಅಲ್ಲಮರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ತಮ್ಮ ವಚನಗಳಲ್ಲಿ ಇದರ ಮಹತ್ವವನ್ನ. ಸಂಗನ ಬಸವಣ್ಣನ ಸಾನ್ನಿಧ್ಯದಿಂದಾನು ಬದುಕಿದ್ದೇನೆ. ಶಬ್ದಗಳೆಲ್ಲ ಹೆಂಗಿದಾವೆ ನೋಡ್ರಿ. ಅದಕ್ಕಾಗಿ ಬಸವಣ್ಣನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಅದಕ್ಕಾಗಿ ಅವ್ರು ಹೇಳ್ತಾರೆ, ಒಂದು ಸಣ್ಣ ಉದಾಹರಣೆ ಮೂಲಕ ಆ ಮಹತ್ವ ತಿಳಿಸ್ತಾರೆ. ಇಷ್ಟಲಿಂಗ ಅಂತ ಹೇಳಿದ್ರೆ ನನ್ನೊಳಗಿನ ಒಂದು ಸ್ವರೂಪ. ಹಸು, ಹಸುವಿನ ಉದಾಹರಣೆ ಕೊಟ್ಟು ಹೇಳ್ತಾರೋ, ಹಸುವಿನ ಹೊಟ್ಟೆಯಲ್ಲಿ ಕರುವಿದ್ದಡೇನೋ ಕರೆಯುವುದಕ್ಕೆ ಮನೋಹರ ಉಂಟೆ. ಆಕಳ ಹೊಟ್ಟೆಯಲ್ಲಿ ಕರು ಐತಿ, ಅದ್ರ ಕೆಚ್ಚಲಲ್ಲಿ ಏನಾದರೂ ಹಾಲು ಬಂದವನು ಇಲ್ಲಲ್ಲ, ಬಂದದ್ದೆಲ್ಲಾದ್ರೂ ಇದೆಯಾ ಉದಾಹರಣೆ? ಸರಿ, ಆ ಕರು ಹೊರಗೆ ಬಂದ ಮೇಲೆ ಹಾಲು ಬರ್ತಾವ, ಅದಕ್ಕೆ ಏನು ಸಂಬಂಧ ಇದೆ ಅದಕ್ಕೆ?
ಸಂಬಂಧ ಬೇಕಲ್ಲ. ಆ ಕರು ಬಂದು ಅದಕ್ಕಾಗಿ ಹೇಳ್ತಾರೆ, ಭಿನ್ನ ಭಾವವಾಗಿ ಅದು ಇದಿರಿಟ್ಟು ಉಂಡಲ್ಲದೆ ಮೊಲೆ ತೊರೆಯುವು. ನನ್ನದೇ ಸ್ವರೂಪ ಬಂದು ನನಗೆ ಹಾಲು ಕೇಳ್ತಾ ಇದೆ ಅನ್ನೋ ಭಾವ ಅದಕ್ಕೆ ಬಂದಾಗ ಅದು ಹಾಲು ಕೊಡುತ್ತಂತೆ. ಅದೇ ರೀತಿ ಸೃಷ್ಟಿ ಇದೆ ಅಂತ ಹೇಳ್ತಾರೆ ಶರಣರು. ಸೃಷ್ಟಿಕರ್ತನಿಗೂ ಸಹಿತ ಇಂಥ ಭಾವ ಬರಬೇಕು. ನಾವು ಪ್ರೇಮದಿಂದ ಹಾಲನ್ನ ಬೇಡುವ ಭಕ್ತರಾಗಬೇಕು. ಅವಾಗ ಮೊಲೆ ತೊರಿತಾವ, ಇಲ್ಲದ್ರೆ ಹಾಲು ಬರೋದಿಲ್ಲ. ಇದು ಭಿನ್ನವಾಗಿ ಎದುರಿಟ್ಟು ಉಂಡಲ್ಲದೆ ಮೊಲೆಯ ತೊರೆಯುವು. ಇದನ್ನರಿತು ಅರಿಯುವುದಕ್ಕೊಂದು ಕುರುಹು ಬೇಕು. ಈ ಕುರುಹುವಿನ ಬಗ್ಗೆ ಹೇಳ್ತಾರೆ. ಅಂತಹ ಕುರುವಿನ ಆವಿಷ್ಕಾರದ ದಿನ. ಈ ನೆಲೆಯಲ್ಲಿ ನೋಡಿದಾಗ ನಿಜವಾಗಿ ಸಹಿತ ಇದರ ಆಳಕ್ಕೆ ಹೋದಂಗೆಲ್ಲ ಬಹಳಷ್ಟು ವಿಚಾರಗಳು ಗೊತ್ತಾಗುತ್ತೆ. ಮತ್ತು ಮನುಕುಲದ ಒಂದು ತೊಂದರೆ ಏನಿದೆ ಇವತ್ತು, ಆ ತೊಂದರೆಯನ್ನು ನಿವಾರಿಸಕ್ಕೆ ಇವತ್ತು ದೇವ ಸ್ವರೂಪದಲ್ಲಿ ನೋಡಿ ಮೂರ್ತಿಯಲ್ಲಿ ಪೂಜೆ ಮಾಡಿ ನೋಡ್ತಾ ಇದ್ದೀವಿ ನಾವು. ವೈಕುಂಠ ಏಕಾದಶಿ ಅಂತ ಮಾಡಕ್ಕೆ ಹೋಗಿ ಆರು ಜನ ಜೀವ ಕಳ್ಕೊಂಡ್ರು. ಯಾರು ಯಾರು ಉತ್ತರ ಕೊಡ್ಬೇಕು ಇದಕ್ಕೆ? ಯಾರು ಉತ್ತರ ಕೊಡ್ಬೇಕು? ನಿನ್ನೊಳಗೆ ನೀನು ಕಾಣಬೇಕಾದಂತಹದನ್ನ ಎಲ್ಲೋ ಗದ್ದಲಕ್ಕೆ ಹೋಗಿ ಹೋಗಿ ಗದ್ದಲಕ್ಕೆ ಬೀಳ್ತೀಯಲ್ಲ ನೀನು ಒಂಥರ ಶರಣರು. ನಿನ್ನೊಳಗೆ ನೀನು ಅರಿಬೇಕಾಗಿದೆ ಅಲ್ಲಿ. ಈ ನೆಲೆಯಲ್ಲಿ ಈ ಸಂಸ್ಥಾಪನಾ ದಿನ ಅಂತಕ್ಕಂಥದ್ದು ಇಷ್ಟಲಿಂಗ ಆವಿಷ್ಕಾರದ ದಿನ ಅಂತಾನೆ ತಿಳ್ಕೊಬೇಕು ಅದಕ್ಕೆ. ಅಲ್ಲಿ ಅವಾಗ ಮಾತ್ರ ಈ ಇಷ್ಟಲಿಂಗದ ಮಹತ್ವ ಬರ್ತದೆ. ಇವತ್ತು ಸಹಿತ ಲಿಂಗಾಯತರಲ್ಲಿ ಬಹುತೇಕರು ನಾವು ಲಿಂಗಗಳನ್ನು ಬಿಟ್ಟುಬಿಟ್ಟಿದ್ದೀವಿ. ಇವತ್ತು ಎಲ್ಲರ ಕರ್ತವ್ಯ ಇದೆ, ನಮ್ಮೆಲ್ಲರ ಕರ್ತವ್ಯ, ಜೊತೆಗೆ ಮಠಾಧೀಶರ ಕರ್ತವ್ಯ ಏನಂತಂದ್ರೆ ಅವರೊಳಗಿರುವ ಸ್ವರೂಪವನ್ನು ಅವರಿಗೆ ತೋರಿಸುವ ಇಷ್ಟಲಿಂಗವನ್ನು ಕೊಡಬೇಕಾಗಿದೆ ಇವತ್ತು ನಾವು. ಇವತ್ತು ಎಲ್ಲಿಯೂ ಸಹಿತ ಆ ಕೆಲಸಕ್ಕೆ ಹೆಚ್ಚಿನ ಮಹತ್ವ ಸಿಗದೇ ಇರುವ ಕಾರಣ ಲಿಂಗಾಯತರು ತಮ್ಮ ಧರ್ಮದಿಂದ ವಿಮುಖರಾಗಿದ್ದಾರೆ. ಯಾರ ಕೊಳದಲ್ಲಿ ಲಿಂಗ ಇಲ್ಲ. ಲಿಂಗನ ಕೇವಲ ಸಾಮಾಜಿಕ ಆಯಾಮದಲ್ಲಿ ತರದೆ ಸಾಮಾಜಿಕ ಆಯಾಮದ ಜೊತೆ ಜೊತೆಗೆ ಇದರೊಳಗೆ ಸೃಷ್ಟಿಯನ್ನ ಭೇದಿಸುವ ಒಂದು ನೆಲೆ ಇದೆ ಅನ್ನೋದನ್ನು ನಾವು ರೂಪಿಸಬೇಕಾಗಿದೆ, ನಿರೂಪಿಸಬೇಕಾಗಿದೆ. ಅದಕ್ಕಾಗಿ ಈಗಾಗಲೇ ನಮ್ಮ ಪೂಜ್ಯರು ಅದನ್ನು ಆ ಕೆಲಸ ಕೈಗೊಂಡಿದ್ದಾರೆ. ಎಲ್ಲೆಲ್ಲಿ ಯಾರ್ಯಾರು ಅದನ್ನು ಬಯಸ್ತಾರೋ ಅವರಿಗೆ ಲಿಂಗ ಕೊಡ್ತಕ್ಕಂಥದ್ದು ಕೆಲಸ ಮಾಡ್ತಾ ಇದ್ದಾರೆ. ಲಿಂಗ ಅಂದ್ರೆ ಏನು? ಅವರೊಳಗಿರುವ ಶಿವಚೈತನ್ಯವನ್ನ ತೋರಿಸುವ ನೆಲೆ ಅದು, ಮತ್ತೇನಲ್ಲ. ಅದು ಆ ಜಾತಿ ಈ ಜಾತಿ ಅಂತಕ್ಕಂಥದ್ದಲ್ಲ. ಈ ನೆಲೆಯಲ್ಲಿ ನಾವು ನಿರ್ಮಲ ಭಾವದಿಂದ ಕೊಡಬೇಕಾದದ್ದು ಅದು. ಅಲ್ಲಿ ನಮ್ಮೆಲ್ಲವನ್ನ ನಮ್ಮನ್ನು ನಾವು ಕಳ್ಕೊಂಡು ಮಾಡಬೇಕಾದದ್ದಲ್ಲಿ ಅಲ್ಲಿ ಉಳಿದು ನಾನು, ನನ್ನಿಂದ, ನನಗ ಇವೆಲ್ಲವನ್ನ ತೆಗೆದು ಕೊಡುವಾತ ಮತ್ತು ತೆಗೆದುಕೊಳ್ಳುವಾತ ಇಬ್ಬರು ಒಂದು ನೆಲೆಯಲ್ಲಿ ಒಂದಾಗ್ತಾರೆ. ಅಲ್ಲಿ ಗುರು ಮತ್ತು ಶಿಷ್ಯ ಎಂಥ ಸಂಬಂಧ ಏರ್ಪಡುತ್ತಲ್ಲಿ ಅಂತಂದ್ರೆ, ಕೊಡುವಾತ ನಾನು ಕೊಡ್ತೇನೆ ಅನ್ನೋ ಭಾವ ಇಲ್ಲ, ತೆಗೆದುಕೊಳ್ಳುವಾತನಿಗೆ ಆತ ಗುರು ವ್ಯಕ್ತಿ ಅಲ್ಲ, ಅದು ಸಾಕ್ಷಾತ್ ಶಿವನ ಸ್ವರೂಪವೇ ಅಂತಕ್ಕಂಥ ಭಾವ. ಈ ಭಾವದಲ್ಲಿ ಹೊರಬರ್ತಕ್ಕಂಥ ಲಿಂಗ ಅದು ಸಾಮಾನ್ಯ ಲಿಂಗ ಅಲ್ಲ, ಅದು ಇಡೀ ದುರಿತಗಳನ್ನು ಗೆಲ್ಲುವ ಲಿಂಗ. ಈ ನೆಲೆಯಲ್ಲಿ ಇಷ್ಟಲಿಂಗದ ಆವಿಷ್ಕಾರದ ದಿನ ಈ ದಿನ ಅಂತ ತಿಳ್ಕೊಂಡು ನಾವು ನೀವೆಲ್ಲ ಅದಕ್ಕೆ ಅದರ ವಿಸ್ತಾರಕ್ಕೆ ನಾವು ಇವತ್ತು ಪ್ರಯತ್ನ ಮಾಡಬೇಕಾಗಿದೆ. ಈ ವಿಚಾರಗಳನ್ನು ನಾನು ನಿನ್ನೆ ನಂಜನಗೂಡು ಮತ್ತು ಆ ಕಡೆ ಎಲ್ಲ ಹೋದಾಗ ಹೇಳಿದೆ. ಬಹಳಷ್ಟು ಜನ ಇವತ್ತು ಅವರಿಗೆ ಆಸಕ್ತಿ ಇದೆ, ಜನರಿಗೆ ಆಸಕ್ತಿ ಇದೆ, ಆದರೆ ಅದನ್ನು ಕೊಡ್ತಕ್ಕಂಥ ಮಾರ್ಗಗಳು ನಮಗೆ ಕಡಿಮೆ ಇದ್ದಾವೆ. ಜನರು ತಪ್ಪಲ್ಲ ಇದು. ಜನರು ಬೆಳಗ್ಗೆ ಬಂದರೆ ಸಾಯಂಕಾಲ ತನಕ ಕೂತ್ಕೊಂಡು.
ಹೇಳುವಷ್ಟು ತಾಳ್ಮೆ ಇದೆ ಅವರಿಗೆ. ಹೇಳ್ತಕ್ಕಂಥ ಮಾರ್ಗ ನಾವು ಯಾವುದು ಶುದ್ಧ ಅಂತ ಕಂಡುಹಿಡ್ಕೋಬೇಕಾಗಿದೆ. ಈ ನೆಲೆಯಲ್ಲಿ ಎಲ್ಲ ಕಡೆ ಅಂತಹ ಒಂದು ಎರಡೆರಡು ಮೂರು ಮೂರು ದಿವಸದ ವರ್ಕ್ಶಾಪ್ಗಳನ್ನು ಮಾಡಿ ಇದರ ಬಗ್ಗೆನೇ ಚರ್ಚೆ, ಸಿದ್ಧಾಂತ ಮತ್ತು ನಿಜಾಚರಣೆ, ಸಿದ್ಧಾಂತ ನಿಜಾಚರಣೆ ಮಾಡಿದರೆ ಖಂಡಿತವಾಗಿ ಸಹಿತ ಈ ಧರ್ಮಕ್ಕೆ ಒಂದು ನಿಜವಾದ ರೂಪ ಸಿಗ್ತೈತೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ವಿಚಾರ ಮಾಡಿ ಅದಕ್ಕೆ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಶರಣ.